ನಮಸ್ಕಾರ, Genie News ವೀಕ್ಷಕರಿಗೆ ಸ್ವಾಗತ. ಇಂದು ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿ ಧ್ವಂಸಗೊಳಿಸಿದ ದಿನ. 1992 ಡಿಸೆಂಬರ್ 6ರಂದು ಲಕ್ಷಾಂತರ ಕರಸೇವಕರು ಬಾಬರಿ ಮಸೀದಿಯನ್ನು ಕೆಡವಿದ್ದರು. ಈ ಘಟನೆ ಭಾರತದ ರಾಜಕೀಯ ಮತ್ತು ಸಾಮಾಜಿಕ ಇತಿಹಾಸದಲ್ಲಿ ಕರಾಳ ದಿನವಾಗಿ ದಾಖಲಾಗಿದೆ. ಮಸೀದಿ ಇದ್ದಂತಹ ಸ್ಥಳ ಹಿಂದೂಗಳ ಆರಾಧ್ಯ ದೈವ ರಾಮ ಜನಿಸಿದ ಸ್ಥಳವೆಂಬ ಧಾರ್ಮಿಕ ನಂಬಿಕೆ ವಿವಾದಕ್ಕೆ ಕಾರಣವಾಗಿತ್ತು. ಇದೀಗ ಆ ಜಾಗದಲ್ಲಿ ಭವ್ಯವಾದ ರಾಮ ಮಂದಿರ ತಲೆ ಎತ್ತಿದೆ. 2024ನೇ ಜನವರಿ 22ರಂದು ರಾಮನ ಪ್ರಾಣ ಪ್ರತಿಷ್ಠಾಪನೆ ವಿಜೃಂಭಣೆಯಿಂದ ಆಗಿತ್ತು. 1992 ಡಿಸೆಂಬರ್ 6ರಂದು ಏನೇನಾಗಿತ್ತು, ಇಲ್ಲಿದೆ ಮಾಹಿತಿ. ಡಿಸೆಂಬರ್ 6, 1992ರಂದು ವಿಶ್ವ ಹಿಂದೂ ಪರಿಷತ್, ಭಾರತೀಯ ಜನತಾ ಪಕ್ಷ ಸೇರಿದಂತೆ ವಿವಿಧ ಹಿಂದೂ ಸಂಘಟನೆಗಳು ವಿವಾದಿತ ಕಟ್ಟಡದ ಸಮೀಪ ಬೃಹತ್ ರ್ಯಾಲಿಯನ್ನು ಆಯೋಜಿಸಿದ್ದವು. ರ್ಯಾಲಿಯಲ್ಲಿ ಸುಮಾರು 1,50,000ಕ್ಕೂ ಹೆಚ್ಚು ಕರಸೇವಕರು ಭಾಗವಹಿಸಿದ್ದರು. ಆರಂಭದಲ್ಲಿ ಶಾಂತಿಯುತವಾಗಿ ಇದ್ದ ರ್ಯಾಲಿ ಮಧ್ಯಾಹ್ನದ ವೇಳೆಗೆ ಹಿಂಸಾತ್ಮಕ ಸ್ವರೂಪ ಪಡೆದುಕೊಂಡಿತು. ಕರಸೇವಕರು ಭದ್ರತಾ ವ್ಯವಸ್ಥೆಗಳನ್ನು ಭೇದಿಸಿ ಕಟ್ಟಡವನ್ನು ಏರಿದರು. ಸುತ್ತಿಗೆ, ಕೊಡಲಿ ಮತ್ತು ಇತರ ಸಲಕರಣೆಗಳನ್ನು ಬಳಸಿ ಕರಸೇವಕರ ಗುಂಪು ಕೆಲವೇ ಗಂಟೆಗಳಲ್ಲಿ 16ನೇ ಶತಮಾನದ ಬಾಬರಿ ಮಸೀದಿಯನ್ನು ಸಂಪೂರ್ಣವಾಗಿ ನೆಲಸಮಗೊಳಿಸಿತ್ತು. ಅಂದಿನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಕಲ್ಯಾಣ್ ಸಿಂಗ್ ಅವರು ಮಸೀದಿಯನ್ನು ರಕ್ಷಿಸುವ ಭರವಸೆ ನೀಡಿದ್ದರೂ ಅದನ್ನು ತಡೆಯಲು ವಿಫಲರಾದ ಕಾರಣ ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರವನ್ನು ವಜಾಗೊಳಿಸಿತ್ತು. ಬಿಜೆಪಿ ನಾಯಕರಾದ ಎಲ್ಕೆ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಮತ್ತು ಉಮಾ ಭಾರತಿ ಸೇರಿದಂತೆ ಹಲವರು ಘಟನಾ ಸ್ಥಳದಲ್ಲಿದ್ದರು ಮತ್ತು ಜನಸಮೂಹವನ್ನು ಇವರು ಪ್ರಚೋದಿಸಿದ್ದರು ಎಂಬ ಆರೋಪ ಇವರ ಮೇಲೆ ಬಂದಿತ್ತು. ಈ ಗಲಭೆಯಲ್ಲಿ ಸುಮಾರು 2,000ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದರು ಮತ್ತು ಸಾವಿರಾರು ಜನರು ಗಾಯಗೊಂಡರು ಮತ್ತು ಹಲವರು ನಿರಾಶ್ರಿತರಾಗಿದ್ದರು. ಮಸೀದಿ ಧ್ವಂಸದ ನಂತರ ದೇಶದಾದ್ಯಂತ ವ್ಯಾಪಕ ಕೋಮು ಗಲಭೆ ಭುಗಿಲೆದ್ದಿದ್ದವು. ಇಂದಿಗೂ ಡಿಸೆಂಬರ್ 6ರಂದು ಕೆಲವು ಹಿಂದೂ ಸಂಘಟನೆಗಳು ಶೌರ್ಯ ದಿವಸ್ ಎಂದು ಆಚರಿಸಿದರೆ, ಮುಸ್ಲಿಂ ಸಮುದಾಯದವರು ಕಪ್ಪು ದಿನವನ್ನಾಗಿ ಆಚರಿಸುತ್ತಾರೆ. ಇದು ಈ ದಿನದ ಸುದ್ದಿಗಳು. ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸುತ್ತಿರಿ Genie News. ನಮಸ್ಕಾರ.